ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರೀವಿಯಸ್ ವೀಡಿಯೋಸ್ನ ಫ್ರೀ ಆಗಿದ್ದಾಗ ಹೋಗಿ ನೋಡಿ. ವೀಡಿಯೋಸ್ ಇಷ್ಟ ಆದರೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆನ ತಿಳಿಸಿ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ದಂಗೆ ಇವಾಗಲೂ ಹೇಳ್ತಾ ಇದ್ದೀನಿ, ಮರಿಬೇಡಿ ವೀಡಿಯೋಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು. ಹಾಗೇನೆ ಇಲ್ಲಿ ನನಗೊಂದು IT ಕಂಪ್ನಿಗೆ ಹೋಗಿ ನೋಡೋವಂಥ ಒಂದು ಆಪರ್ಚುನಿಟಿ ಸಿಕ್ತು. ಅದಕ್ಕೋಸ್ಕರ ಮಕ್ಕಳ ಜೊತೆ ನಂದಿತಾ ಇವರೆಲ್ಲ ಸೇರಿಕೊಂಡು ಹೋಗಿದ್ದಂಥದ್ದು. ಇದು ತುಂಬ ಹ್ಯೂಜ್ ಆಗಿದೆ. ಒಂದು 15ರಿಂದ 16 ಬಿಲ್ಡಿಂಗ್ ಇದೆ ಅಂತ ಹೇಳಿದ್ದು. ಇದು ಒಂದೇ IT company, ಒಂದರಲ್ಲೇ 15ರಿಂದ 16 ಬಿಲ್ಡಿಂಗ್ ಇದೆ ಅಂತ. ಅಂದರೆ ಎಷ್ಟು ಜನ ವರ್ಕರ್ಸ್ ಇರ್ಬೋದು ಲೆಕ್ಕ ಹಾಕೊಳ್ಳಿ. ಅಲ್ಲಿ food ಸಿಕ್ಕುತ್ತೆ ಅಲ್ವಾ, ಮಾಮೂಲಿ ನಮ್ಮ ಕಡೆಯೂ ಇರುತ್ತೆ ಅಲ್ವಾ, ಅದೇ ಥರ ನಾವು ಹೋದ ತಕ್ಷಣ ಒಂದು ಸ್ವಲ್ಪ ನಾವು ಇಂಡಿಯನ್ ಫುಡ್ಡೇ ಪ್ರಿಫರ್ ಮಾಡೋದ್ರಿಂದ ಡೈರೆಕ್ಟಾಗಿ ಅಲ್ಲಿಗೆ ಹೋದ್ವಿ. ಸ್ವಲ್ಪ ಚಪಾತಿ, ಅನ್ನ, ಪನ್ನೀರು, ಲಸ್ಸಿ ತಿನ್ಕೊಂಡು, ಡೆಸರ್ಟ್ ತಿನ್ಕೊಂಡು ಕ್ಯಾಂಪಸ್ನೆಲ್ಲ ಒಂದು ರೌಂಡ್ ಹಾಕೋಣ ಅಂತ ಹೋಗಿದ್ದಂಥದ್ದು. ತುಂಬ ಚೆನ್ನಾಗಿತ್ತು ಕ್ಯಾಂಪಸ್ಸು. ಅಲ್ಲಲ್ಲೇ ಇಲ್ಲೇನು ಅಂತಂದರೆ ಒಂದು ಸಣ್ಣದಾಗಲಿ ದೊಡ್ಡದಾಗಲಿ ನೋಡೋವಂಥ ಪ್ಲೇಸಸ್ಗಳಲ್ಲಿ ಆ ಜಾಗಕ್ಕೆ ಸಂಬಂಧಪಟ್ಟಂಥ ಒಂದು ಶಾಪ್ ಇರುತ್ತೆ. ಅಲ್ಲಿ ಹೆಸ್ರು ಇರುವಂಥ ಒಂದಷ್ಟು ಗಿಫ್ಟ್ ಐಟಮ್ಸ್ ನಾವು ತೊಗೋಬೋದು ಮೆಮೊರಿಗೆ. ಕೀ ಚೈನ್ಸ್ ಆಗಿರ್ಬೋದು, ಮಗ್ಸ್ ಆಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ಈ ಥರ. ಹಾಗೆ ಇಲ್ಲೂ ಈ IT company ಕ್ಯಾಂಪಸಲ್ಲೂ ಕೂಡ ಇತ್ತು. ನಾವೇನು ತಗೊಳ್ಳಿಲ್ಲ. ಆದರೆ ನೋಡಿ ಇಲ್ಲಿ ಯಾವ ಥರ ಅಂತಂದರೆ ಕಾಫಿ, ಜ್ಯೂಸು, ಡೆಸರ್ಟು ಮತ್ತು ಇತ್ತು ಬೇರೆ ಬೇರೆ ಪ್ರಪಂಚದಾದ್ಯಂತ ಜನಗಳು ಬೇರೆ ಬೇರೆ ಸ್ಟೇಟಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ವ, ಅವ್ರಿಗೆ ತಿನ್ನಬೇಕು ಅನ್ನಿಸ್ದಾಗ ಅವ್ರ ದೇಶದ ಫುಡ್ನ ತಿನ್ನುವಂಥ ಒಂದು ವ್ಯವಸ್ಥೆ ಕೂಡ ಈ ಕ್ಯಾಂಪಸಲ್ಲಿದೆ. ಅಂದರೆ ಎಲ್ಲ ಥರದ್ದು ಚೈನೀಸ್, ಇಂಡಿಯನ್, ಈ ಥರ ಎಲ್ಲ ಥರದ್ದು English food, lunch, English breakfast ಅಂತಾರೆ ನೋಡಿ, ಆ ಥರದ್ದು ಎಲ್ಲ ಥರದ್ದು food ಕೂಡ ಸಿಕ್ಕತ್ತಂತೆ. ನಾವು ಹೋಗಿದ್ದು ಒಂದೇ ಬಿಲ್ಡಿಂಗಿಗೆ. ಅಲ್ಲಲ್ಲೇ ಈ ಥರ ಮಕ್ಕಳಿಗೆ, ಫ್ಯಾಮಿಲಿಗೆಲ್ಲ ಕರ್ಕೊಂಡೋಗಿರ್ತಾರಲ್ಲ ಅಲ್ಲಿ ಎಂಪ್ಲಾಯಿ, ಅವ್ರಿಗೆಲ್ಲ ಈ ಥರ ಗೇಮಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಮಕ್ಕಳೆಲ್ಲ ಟ್ರೈ ಮಾಡ್ತಾಯಿದ್ರು. ನಾನು ಒಂದು ಸ್ವಲ್ಪ ಕೂತ್ಕೊಂಡು ಟ್ರೈ ಮಾಡಿದೆ. ನನಗೆ ಇಂಟ್ರೆಸ್ಟು ಇಲ್ಲ, ಬರೋದು ಇಲ್ಲ, ಮೋರೋವರು ಸುಮ್ಮನೆ ಟ್ರೈ ಮಾಡೋಣ ಅಂತ ಮಾಡಿದ್ದು. ಇನ್ನೊಂದೇನು ಅಂತಂದರೆ, ನೀವೆಲ್ಲ ಗಮನಿಸ್ತಾ ಇದ್ದೀರಲ್ವ, ಸೀರೆ ಉಟ್ಕೊಂಡೋಗಿದ್ದಂಥದ್ದು. ಕೆಲವೊಬ್ಬರು ನಾವೇನು ಅನ್ಕೋತೀವಿ ಅಂತಂದರೆ, ನಾವೇನಾದ್ರು ಬೇರೆ ದೇಶಕ್ಕೆ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಬೇಕು ಅಂತಂದರೆ ಸಾಮಾನ್ಯವಾಗಿ ನಾನು ಕೇಳಿದ್ದೆ ಒಂದು ಸ್ವಲ್ಪ ವೆಸ್ಟರ್ನ್ ಡ್ರೆಸ್ನ ಶಾಪ್ ಮಾಡೋ ಅಂಥದ್ದು. ನಾನು ಸೀರೆಗಳನ್ನೂ ತೊಗೊಂಡು ಬಂದಿದ್ದೆ. ಸುಮಾರು ಜನ ಇಲ್ಲಿ ನಮ್ಮ ದೇಶದವರು ಸೀರೆ ಉಟ್ಕೊಂಡು ಓಡಾಡೋದನ್ನು ನಾನು ಗಮನಿಸಿದೆ, ತುಂಬ ಖುಷಿಯಾಯಿತು. ನೋಡಿ ಇಲ್ಲಿ ಫಾಕ್ಸ್ ಸೇಫ್ಟಿ ಅಂತ ಅಂದ್ಬಿಟ್ಟು ಹಾಕಿದ್ದಾರೆ ಈ ಕ್ಯಾಂಪಸ್ಸಲ್ಲಿ. ಅಂದರೆ ಫಾಕ್ಸ್ ಅವಾಗವಾಗ ಬರ್ತಾ ಇರುತ್ತಂತೆ, ಅದಕ್ಕೋಸ್ಕರ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅಲ್ಲಲ್ಲೇ ಒಂದಷ್ಟು ಸೇಫ್ಟಿಗೋಸ್ಕರ ಬೋರ್ಡ್ಗಳನ್ನ ಹಾಕಿದ್ದಾರೆ. ಅದನ್ನು ಕೂಡ ನಾವು ಓದ್ಕೋಬೇಕಾಗುತ್ತೆ. ಸೀರೆ ಬಗ್ಗೆ ಹೇಳ್ತಿದ್ನಲ್ಲ, ನೆಕ್ಸ್ಟ್ ಯಾರಾದ್ರು ನೀವೇನಾದರೂ ಹೊಸ್ದಾಗಿ ಏನಾದರೂ ಇಂಟರ್ನ್ಯಾಷನಲ್ travel ಮಾಡ್ತಿದ್ದೀರಾ ಅಂತಂದರೆ, ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದರೆ ಸೀರೆ ಅಂತೂ ಮರೀದೆ ನಿಮ್ಮ ಪ್ಯಾಕಿಂಗಲ್ಲಿ ಇರಲಿ, ಆಯಿತಾ? ತುಂಬ ಖುಷಿಯಾಗುತ್ತೆ. ನೋಡೋರು ಒಂದು ಸ್ವಲ್ಪ ಓ ಇವ್ರು ಇಂಡಿಯನ್ಸ್ ಅಂತ ನಮ್ಮನ್ನು ರೆಕಗ್ನೈಸ್ ಮಾಡ್ಬೋದು. ಆ ಥರ ನಮಗೂ ಒಂಥರ ಕಂಫರ್ಟ್ ಫೀಲ್ ಆಗುತ್ತೆ.
ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ, ಕಾಫಿ, ಜ್ಯೂಸ್ ಎಲ್ಲ ಥರದ್ದು food ಸಿಕ್ಕುತ್ತೆ. ಅಲ್ಲಲ್ಲೇ ಸೈಕಲ್ ಸ್ಟ್ಯಾಂಡ್, ಸೈಕಲ್ಸ್ ಎಲ್ಲ ಸಿಕ್ಕುತ್ತೆ. ಅಂದರೆ ಇಲ್ಲಿ ತುಂಬ ಬಿಲ್ಡಿಂಗ್ಸ್ ಇರೋದ್ರಿಂದ ಒಂದು ಕಡೆಯಿಂದ ಒಂದು 4ನೇ ಬಿಲ್ಡಿಂಗು 5ನೇ ಬಿಲ್ಡಿಂಗು ಹೋಗಬೇಕು ಅಂತಂದರೆ ಟೈಮ್ ಹಿಡಿಯುತ್ತೆ. ಇವಾಗ ಟೈಮ್ is ಮನಿ ಅನ್ನೋ ಥರ ಆಗಿದೆ ಅಲ್ವಾ, ಆ ಥರ ಸೈಕಲಲ್ಲಿ ಹೋಗ್ಬೋದು. ಅಥವಾ ನೋಡಿ, ಈ ಶಟಲ್ ನೋಡ್ತಿದ್ದೀರಲ್ಲ ಬಸ್ಸು, ಇದು ಬರೀ ಇದೊಂದು ಕ್ಯಾಂಪಸ್ಸಿಗೆ ಸಂಬಂಧಪಟ್ಟಿದ್ದಂತೆ. ಅಂದರೆ 15ರಿಂದ 16 ಬಿಲ್ಡಿಂಗ್ ಇದೆಯಲ್ವಾ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂದರೆ ಆ ಶಟಲ್ನ ಯೂಸ್ ಮಾಡ್ಬೋದು, ಸೈಕಲ್ ಯೂಸ್ ಮಾಡ್ಬೋದು. ನಮಗೆ ಎಲ್ಲಿ ಕೂತ್ಕೊಂಡು ಕೆಲಸ ಮಾಡಿದ್ರೆ ಕಂಫರ್ಟ್ ಅನಿಸುತ್ತೆ, ಯಾವ food ತಿನ್ನಬೇಕು ಅನಿಸುತ್ತೆ ಅಲ್ಲೋಗಿ ಕೂತ್ಕೊಂಡು food ತಿಂದ್ಬಿಟ್ಟು ಆ ಕಡೆ ಕೂತ್ಕೊಂಡು ಕೆಲಸ ಮಾಡ್ಬೋದು. ಅಲ್ಲಲ್ಲೇ ರೂಮ್ಗಳ ವ್ಯವಸ್ಥೆ ಕೂಡ ಇದೆ, ಚೆನ್ನಾಗಿರುವಂಥ ಹೈಜಿನಿಕ್ ಆಗಿರುವಂಥ ರೂಮ್ಗಳ ವ್ಯವಸ್ಥೆ ಕೂಡ ಇದೆ. ಒಂದು ಬಿಲ್ಡಿಂಗಲ್ಲೇ ನನಗೆಲ್ಲ ನೋಡೋಕ್ಕೆ ಸಿಕ್ತು. ಇನ್ನೆಲ್ಲ ಬಿಲ್ಡಿಂಗು ಹೋಗಿ ನೋಡೋಕ್ಕೆ ಟೈಮ್ ಸಿಕ್ಕಿದ್ರೆ ಇನ್ನೆಷ್ಟು ನಾನು ನೋಡ್ಬೋದಾಗಿತ್ತು. ಈಗ ಟೈಮ್ is ಮನಿ ಅನ್ನೋ ಥರ ನೋಡಿ, ಆ ಥರ ಆಗಿದೆ ಇವಾಗ ಎಲ್ಲ ಕಡೆನೂ ಅಲ್ವಾ. ಅದಕ್ಕೆ ಟೈಮ್ನ ನಾವು ಒಳ್ಳೆ ರೀತಿಲಿ ಯೂಸ್ ಮಾಡ್ಕೋಬೇಕು, ಒಳ್ಳೆಯದನ್ನು ನೋಡೋಕ್ಕೆ ಯೂಸ್ ಮಾಡ್ಕೋಬೇಕು ಅಂತ. ಇಲ್ಲಿ ನಾನು ಆವಾಗಲೇ ಹೇಳ್ದಂಗೆ ಪ್ರಕೃತಿಗೆ ತುಂಬ ಚೆನ್ನಾಗಿ ಏನು ಮಾಡ್ತಾರೆ, ಕೇರ್ ತಗೋತಾರೆ ಅಂತ ಅನ್ನಿಸ್ತು. ರೋಡ್ಗಳಾಗಿರ್ಬೋದು, ಆ ರೋಡ್ ಸೈಡಲ್ಲಿ ಇರುವಂಥ ಗಿಡಗಳಾಗಿರ್ಬೋದು, ಎಲ್ಲ ಅಷ್ಟೇ. ಇಲ್ಲಿ ನೋಡಿ, ರ್ಯಾಬಿಟ್ ಐಸ್ ಕ್ರೀಮ್ ಅಂತ ಅಂದ್ಬಿಟ್ಟು ಅಂಗಡಿ ಹೆಸರು, ಅಲ್ಲಿ ಕರ್ಕೊಂಡೋಗಿ ಮಕ್ಳು ಐಸ್ ಕ್ರೀಮ್ ಕೊಡಿಸಿದ್ರು. ನಾನೇನು ಮಾಡ್ತೀನಿ ಅಂತಂದರೆ, ನನ್ನ ಥರನೇ ಸುಮಾರು ಜನ ಇರ್ಬೋದು, ನಾವು ಏನು ತಿಂತೀವಿ, ಅನ್ನ ಸಾರು ತಿಂತೀವ, ನಮ್ಮ ಕಡೆ food ತಿಂತೀವ ಅಷ್ಟೇ, ವೆನಿಲಾ ಐಸ್ ಕ್ರೀಮ್ ತಿಂತೀನ, ಅದೇ ಅದಕ್ಕೆ ಸ್ಟಿಕ್ ಆನ್ ಆಗಿಬಿಟ್ಟಿರ್ತೀನಿ. ಮಕ್ಕಳು ಬೇರೆ ಬೇರೆದನ್ನು ಟ್ರೈ ಮಾಡು, ಫಸ್ಟು ನಿನ್ಗೆ ಒಂದು ಸರಿ ಟೇಸ್ಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಬಿಟ್ಬಿಡು, ಇಷ್ಟ ಆದರೆ ಕಂಟಿನ್ಯೂ ಮಾಡು ಅಂತ ಈಗ ಈಗ ಟೇಸ್ಟ್ ಮಾಡಿಸ್ತಿದ್ದಾರೆ. ಟೀ ಮತ್ತು ವೆನಿಲಾ ಫ್ಲೇವರ್ ಐಸ್ ಕ್ರೀಮ್ ತೊಗೊಂಡಿದ್ವಿ. ಅದಾದಮೇಲೆ ಇಲ್ಲಿ ಒಂದು ಮಾಲ್ಗೆ ಹೋದ್ವಿ stanford ಲ್ಲಿ. ಅಲ್ಲೇ stanford ಲ್ಲೇ ಐಸ್ ಕ್ರೀಮ್ ತಿಂದಿದ್ದು, ಮಾಲಲ್ಲೇ ಐಸ್ ಕ್ರೀಮ್ ತಿಂದಂಥದ್ದು. ಇವಾಗ ನಾನು ತೋರಿಸ್ತಾ ಇರೋಂಥದ್ದು ಜಪಾನೀಸ್ ಸ್ವೀಟ್ ಸಿಕ್ಕುವಂಥ ಒಂದು ಶಾಪು ಆ ಮಾಲ್ ಒಳಗಡೆ. ಏನು ಫಸ್ಟು ನಾವೇನಾದರೂ ತಿನ್ನಬೇಕು ಅನ್ಸಿದ್ರೆ ದೊಡ್ಡವ್ರು ಹೇಳ್ತಾರೆ, ಫಸ್ಟ್ ಕಣ್ಣಿಗೆ ಇಷ್ಟ ಆಗಬೇಕು, ಆಮೇಲೆ ನಾಲ್ಗೆಗೆ ರುಚಿ ಕೊಡಬೇಕು, ಆಮೇಲೆ ಮನ್ಸಿಗೆ ಹಿತ ಆಗುತ್ತೆ ಅಂತ. ಆ ಥರ ಇದನ್ನೆಲ್ಲ ನೋಡಿದ ತಕ್ಷಣ ಕಣ್ಣಿಗಂತೂ ಖಂಡಿತ ಇಂಪ್ರೆಸ್ ಆಗೋದಂತೂ ಗ್ಯಾರಂಟಿ. ಈಗ ನೋಡ್ತಿದ್ದೀರಲ್ಲ, ನಿಮ್ಗೆ ಇಂಪ್ರೆಸ್ ಆಗ್ತಿದೆಯಾ? ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದರೆ ತಿಳಿಸಿ. ಆ ಡೆಕೋರೇಷನ್ ಆಗಿರ್ಬೋದು, ಅವರು ಏನು ಪೇಷನ್ಸಿಂದ ಮಾಡಿರ್ಬೋದು ಅವ್ರು ಇದನ್ನೆಲ್ಲ ಅಲ್ವಾ, ತುಂಬ ಚೆನ್ನಾಗಿದೆ ಅಂತ. ಇಲ್ಲೆಲ್ಲ ಒಂದಷ್ಟು ಪ್ಲೇಸ್ಗಳಲ್ಲಿ ಈ ಥರ ಸ್ವೀಟ್ ಶಾಪ್ಗಳಲ್ಲಾಗಿರ್ಬೋದು, ಗಿಫ್ಟ್ ಐಟಮ್ ಸಿಕ್ಕುವಂಥ ಶಾಪ್ಗಳಾಗಿರ್ಬೋದು, ನಾನು ಶಾರ್ಟ್ಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಕ್ರಿಯೇಟಿವ್ ಆಗಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕೂತ್ಕೊಂಡು ಮಕ್ಕಳು ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತಂದರು, ನಾನು ಆರಾಮಾಗಿ ಸ್ವಲ್ಪ ಕಾಲು ನೋವ್ತಿದೆ ಕೂತ್ಕೋತೀನಿ ಅಂತ ಕೂತ್ಕೊಂಡಿದ್ದಂಥದ್ದು. ಬಿಸಿಲು ಕಾಯ್ತಾ ಸೀಟಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ. ನಾನು ಇಡೀ america ದ ಬಗ್ಗೆ ಮಾತಾಡಲ್ಲ, ನನ್ನ ವೀಡಿಯೋದಲ್ಲಿ ಹೇಳ್ತಿರೋದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಬಂದಿರೋದು californiaಗೆ. ಇಲ್ಲೇ ಬೇರೆ ಬೇರೆ, ಈಗ ನಮ್ಮ ಬೆಂಗಳೂರಲ್ಲಿ ಹೆಂಗೆ ಜಯನಗರ, ಇಂದಿರಾನಗರ, ರಾಜಾಜಿನಗರ ಈ ಥರದ್ದೆಲ್ಲ ಇದೆಯಲ್ಲ, ಆ ಥರ ಈ californiaದಲ್ಲೇ ಸ್ಟೇಟಲ್ಲೇ ಬೇರೆ ಬೇರೆ ಸ್ಥಳಗಳಿಗೆ ಬೇರೆ ಬೇರೆ ಏರಿಯಾಗಳಲ್ಲೇ ಹೋಗಿ ಹೋಗೋಕ್ಕೆ ಅವಕಾಶ ಸಿಕ್ಕಿದಾಗ ಶೇರ್ ಮಾಡ್ಕೊಂಡಿರುವಂಥ ವೀಡಿಯೋಸು. ಆಮೇಲೆ ಪ್ರೀವಿಯಸ್ ವೀಡಿಯೋಸ್ ಏನು ಅಂತಂದರೆ, ಈ ಔಟ್ ಆಫ್ ಸ್ಟೇಟ್ ಒಬ್ಬರು ಕಮೆಂಟ್ ಮುಖಾಂತರ ಕೇಳಿದರು, ನೀವು ಎಷ್ಟು ಕಂಟ್ರಿನ ವಿಸಿಟ್ ಮಾಡಿದ್ದೀರಿ ಅಂತ, ಅದಕ್ಕೋಸ್ಕರ ಹೇಳ್ತಾ ಇರೋವಂಥದ್ದು. ಇದೆಲ್ಲ ಈಗ ನೋಡ್ತಿದ್ರಲ್ಲ ನೀವು, ಅದೇನದು ಸೋಪ್ಗಳು, ಅಂದರೆ ಇಲ್ಲೆಲ್ಲ ಶವರ್ ಇದು ಟಬ್ ಇರುತ್ತಲ್ಲ, ಬಾತ್ ಟಬ್ಬು, ಅದಕ್ಕೆ ಹಾಕೊಳ್ಳೋಕ್ಕೆ ಯೂಸ್ ಮಾಡುವಂಥ ಸೋಪ್ಗಳು. ಮತ್ತು ಈ ಚಾಕ್ಲೇಟು ಸುಮಾರು ಕಡೆ ನಾನು ತೋರಿಸಿದ್ದೀನಿ ಇವರ ಶಾಪ್ ನೇಮ್ನ, ಅವ್ರದ್ದೇ ಬ್ರ್ಯಾಂಚ್ ಇರುವಂಥದ್ದು ಇಲ್ಲಿ stanford ಮಾಲಲ್ಲಿ. ತುಂಬ ಇವು ಚಾಕ್ಲೇಟ್ ತುಂಬ ಚೆನ್ನಾಗಿದೆ, ನಾನು ಟೇಸ್ಟ್ ಮಾಡಿದ್ದೀನಿ. ನಾವು ಹೋದ ಕಡೆ ಎಲ್ಲ ಇವ್ರದ್ದೊಂದು ಬ್ರ್ಯಾಂಚ್ದು ಅಂಗಡಿ ಇದ್ದರೆ ಅಲ್ಲಿಗೆ ಮಕ್ಕಳು ಹೋಗೇ ಹೋಗ್ತಾರೆ, ಚಾಕ್ಲೇಟ್ ತೊಗೊಂಡೇ ತೊಗೋತಾರೆ. ಏಸಲ್ ನಟ್ದು ಎಸ್ಪೆಷಲಿ ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ವೀಗನ್ ಅದು ಕೂಡ ಸಿಕ್ಕತ್ತಂತೆ, ಅದನ್ನು ನಂದಿತಾ ಸ್ವಲ್ಪ ಅದನ್ನು ಪ್ರಿಫರ್ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅವಳೆಲ್ಲ ಕೇಳಿ ತಿಳ್ಕೊಂಡು ತಗೋತಾ ಇದ್ಲು. ಅವರು ಎಷ್ಟೋ ಪೇಷನ್ಸಿಂದ ಇಲ್ಲಿ ವರ್ಕರ್ಸು ಫಸ್ಟು ಟೇಸ್ಟು ಕೊಟ್ಟು, ಆಮೇಲೆ ಏನಾದ್ರು ನಾವು ಡೌಟ್ಸ್ ಇದ್ದರೆ ಕೇಳಿದ್ರೆ ಅದನ್ನೆಲ್ಲ ಡೀಟೈಲಾಗಿ ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ನಮ್ಗೆ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಏನು ಆ ಥರದ್ದೆಲ್ಲ ಬೇಜಾರು ಮಾಡ್ಕೊಳ್ಳೋದು ಆ ಥರದ್ದೆಲ್ಲ ಇಲ್ಲ. ಅದನ್ನು ನಾನು ಗಮನಿಸಿದೆ. ಆವಾಗಲೇ ಹೇಳ್ತಿದ್ನಲ್ಲ, california ಸ್ಟೇಟಲ್ಲೇ ಬೇರೆ ಬೇರೆ ಸಿಟೀಲಿ ವಿಸಿಟ್ ಮಾಡಿದಂಥದ್ದು ನಾನು. ನಾನು ನೋಡಿದಂಥ ಜಾಗದ ಬಗ್ಗೆ ನನ್ನ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ಕೊತಾ ಇರೋಂಥದ್ದು california ಸ್ಟೇಟಲ್ಲಿ. ಅದು ಬಿಟ್ಟರೆ ಔಟ್ ಆಫ್ ಸ್ಟೇಟ್ ಹೋಗಿರೋದು ನ್ಯೂಯಾರ್ಕು ಮತ್ತು ಒಂದು ಲಾಸ್ ವೇಗಸ್. ಅಲ್ಲಿದು ನಾನು ನಯಾಗರ ಫಾಲ್ಸ್ದಾಗಿರ್ಬೋದು, ಲಾಸ್ ವೇಗಸ್ಸಲ್ಲಿ ಕೆಸಿನೋ ಮತ್ತು ಈ ಹೋಟೆಲ್ ರೆಸ್ಟೋರೆಂಟ್ ಥೀಮ್ಗಳ್ದಾಗಿರ್ಬೋದು, ಒಳ್ಳೊಳ್ಳೆ ವೀಡಿಯೋಸ್ ಹಾಕಿದ್ದೀನಿ. ನನಗೆ ಹಂಗೆ ಅನಿಸುತ್ತೆ ಒಳ್ಳೊಳ್ಳೆ ವೀಡಿಯೋಸ್ ಅಂತ. ಫ್ರೀ ಆಗಿದ್ದಾಗ ನೀವು ಹೋಗಿ ನೋಡಿ, ನಿಮಗೂ ಒಳ್ಳೆ ವೀಡಿಯೋಗಳು ಅಂತ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಅದೆಲ್ಲ ಆದಮೇಲೆ ನಾವು ಇಲ್ಲಿ ಮೂವಿನೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋದೊಂದಿತ್ತಲ್ವ, ಮಕ್ಕಳು ಮೂವಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಂಥದ್ದು. ಒಂದು ಡೈನೋಸರ್ಗೆ ಸಂಬಂಧಪಟ್ಟಂಥ ಒಂದು movie ರಿಲೀಸ್ ಆಗಿದೆ ನೋಡಿ, ಅದಕ್ಕೆ ಇಲ್ಲೆಲ್ಲ ಕಾಮನ್ ಈ ರೀತಿ ಒಂದೊಂದು ರೋಡಲ್ಲಿ ಡೌನ್ ಟೌನ್ ಅಂತ ಇರುತ್ತಂತೆ, ಅಲ್ಲಿ ಇರುತ್ತೆ. ಅಲ್ಲಿ ಈ ಥರ ಒಂದು ರೋಡನ್ನ ಫುಲ್ಲು ವೆಹಿಕಲ್ಗೆ ಅಲೋ ಇಲ್ದಂಗೆ ಬ್ಲಾಕ್ ಮಾಡಿ ಜನಗಳು ಅಲ್ಲಲ್ಲೇ ಸೀಟಿಂಗ್ ವ್ಯವಸ್ಥೆ ಇರುತ್ತೆ, ಕೂತ್ಕೊಂಡು food ಎಂಜಾಯ್ ಮಾಡಿಕೊಂಡು ಸ್ವಲ್ಪ ಲೌಡ್ ಮ್ಯೂಸಿಕ್ಕು ಅಥವಾ ಆರ್ಟಿಸ್ಟ್ಗಳು ಬಂದು ಪರ್ಫಾರ್ಮ್ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಹೋಗುವಂಥದ್ದು. ಈ ದಿನನಿತ್ಯ ಜಂಜಾಟದ ನಡುವೆ ಈ ಥರದ್ದೆಲ್ಲ ಲೈಫಲ್ಲಿದ್ದರೆ ಸ್ವಲ್ಪ ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಟೇಸ್ಟ್ ಇರುತ್ತೆ. ಇಲ್ಲಿ ಆ ಥರ ಒಬ್ಬೊಬ್ಬ ಅಭಿರುಚಿಗೆ ತಕ್ಕಂಗೆ ಕೆಲವರು ಅಲ್ಲಿಗೆ ಹೋಗ್ಬೋದು. ಆ ಥರ ಇಲ್ಲಿ ಮಿಡ್ಲ್ ಈಸ್ಟ್ ಅಂತಂದರೆ ಈ ಅರಬ್ ಕಂಟ್ರೀಸಲ್ಲೆಲ್ಲ ಯೂಸ್ ಇದು ಊಟ ಸಿಕ್ಕುತ್ತಲ್ಲ, ಆ ಥರದ್ದನ್ನು ಟೇಸ್ಟ್ ಮಾಡ್ಸೋಕ್ಕೆ ಅಂತ ಕರ್ಕೊಂಡೋಗಿದ್ರು. ವೆಜ್ಜೇನೆ ಫಲಾಫಲ್ಲು ಮತ್ತು ಅದೇನೋ ಕಡಲೆ, ನಾನು ನೋಡಿದ್ದೆ ಮುಂಚೆ ವಡೆ ಥರ ಅದು ಫಲಾಫಲ್ಲು ಮತ್ತು ಕಡಲೆ, ಬಿಳಿ ಕಡಲೆಕಾಳಿಂದ ಚಟ್ನಿ ಮಾಡಿರ್ತಾರೆ, ಅದು ಎಲ್ಲ ಟೇಸ್ಟ್ ಮಾಡೋಕ್ಕೆ ಸಿಕ್ತು. ಇದು ಸನ್ನಿವೇಲ್ ಅಂತ ಅಂದ್ಬಿಟ್ಟು ಅಲ್ಲಿ ನಾವು ಹೋಗಿದ್ದಂಥದ್ದು ಮೂವಿಗೆ ಮುಂಚೆ. ಸನ್ನಿವೇಲ್ ಅನ್ನೋ ಕಡೆ, ಸಾರಿ, AMC ಅಂತ ಅಂದ್ಬಿಟ್ಟು. ಏನು ಅಂತಂದರೆ ನಮ್ಮ ಕಡೆ ಇದ್ದಂಗೆ ಈಗ ಎಲ್ಲ ಕಡೆ ಮಾಲ್ಗಳಲ್ಲಿ PVR ಎಲ್ಲ ಇರುತ್ತಲ್ಲ, ಅದೇ ಥರ ಇದೆ. ಅದೇ ಥರ ಸ್ಕ್ರೀನ್ಗಳು ಜಾಸ್ತಿ ಇವೆ. ಒಂದೇನು ಅಂತಂದರೆ ನಾನು ಅಬ್ಸರ್ವ್ ಮಾಡಿದ್ದು ಸೌಂಡ್ ಸಿಸ್ಟಮ್ಮು ಮತ್ತು ಸೀಟು ಮತ್ತು ಸೀಟ್ ಪಕ್ಕ ಈ ಬೇವರೇಜಸ್ಸು ಸ್ನ್ಯಾಕ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಜಾಗ ಇರುತ್ತಲ್ಲ, ಅದು ಎಲ್ಲ ತುಂಬ ಸ್ಪೇಷಿಯಸ್ ಆಗಿದೆ ಅಂತ ಅನ್ನಿಸ್ತು.
ಅದೊಂದು ಇಲ್ಲಿ ಒಂದು movie ನೋಡಿದಂಥ ಇಷ್ಟು ದೂರ ಬಂದು ಒಂದು ಇನ್ನು ನಾವು ಯಾವಾಗ ಬರ್ತೀವೋ ಏನೋ. ಸುಮಾರು ಜನ ಒಂದಷ್ಟು ಕಮೆಂಟ್ ಮಾಡಿದ್ರಿ, ನೀವು ಅಲ್ಲೇ ಇರ್ತೀರಾ, ಇಂಡಿಯಾಗೆ ಯಾವಾಗ ಬರ್ತೀರಾ ಏನು ಅಂತೆಲ್ಲ. ಆ ಕಮೆಂಟ್ಸ್ಗೆಲ್ಲ ಖಂಡಿತ ಒಂದು ವೀಡಿಯೋ ಮಾಡಿ ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ಉತ್ತರ ಕೊಡ್ತೀನಿ. ಕೆಲವೊಬ್ಬರು ಕಮೆಂಟ್ ಹಾಕಿ ತಕ್ಷಣ ಡಿಲೀಟ್ ಮಾಡಿಬಿಟ್ಟಿರ್ತಾರೆ. ಆದ್ರೂ ನಾನೆಲ್ಲ ನೋಡಿರ್ತೀನಲ್ವ ಕೆಲವೊಂದನ್ನು, ಸಾಧ್ಯವಾದಷ್ಟು ನೋಡಿರೋಂಥ ಕಮೆಂಟ್ಸ್ಗೆ ನೀವು ಡಿಲೀಟ್ ಮಾಡಿದರೂ ಪರವಾಗಿಲ್ಲ, ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮ್ಮ ಕಮೆಂಟ್ಸ್ಗೆಲ್ಲ ಉತ್ತರ ಕೊಡುವಂಥ ಪ್ರಯತ್ನ ಪಡ್ತೀನಿ. ಆಮೇಲೆ ಇಲ್ಲೇನು ಅಂತಂದರೆ ಪೆಪ್ಸಿ ಆಗಿರ್ಬೋದು, ಏನೇ ಆಗಲಿ ಬೇವರೇಜಸ್ ತೊಗೊಂಡ್ರೆ ಅದು ಇದು ಅನ್ಲಿಮಿಟೆಡ್ಡು, ಯಾವಾಗ ಬೇಕಾದ್ರೂ ಬಂದು ಎಷ್ಟು ಬೇಕಾದ್ರೂ ಬಂದು ಫಿಲ್ ಮಾಡ್ಕೊಂಡು ಹೋಗ್ಬೋದು. ಕೆಲವೊಬ್ಬರು movie ಬಿಟ್ಟ ಮೇಲೂ ಕೂಡ ಫಿಲ್ ಮಾಡ್ಕೊಂಡು ಹೋಗ್ತಾಯಿದ್ರು. ಹಾಗೆ ಪಾಪ್ಕಾರ್ನು ಅಷ್ಟೇ, ನಾವು ಅಲ್ಲಿ ತೊಗೊಂಡು ಬಂದು ಇಲ್ಲಿ ನಮ್ಗೆ ಯಾವ ಫ್ಲೇವರ್ ಬೇಕು ಎಷ್ಟು ಬೇಕು ಅದನ್ನು ನಾವು ಇಲ್ಲಿ ಫಿಲ್ ಮಾಡ್ಕೋಬೋದು. ಅದೊಂದು ಇದೆ. ನಮ್ಮ ಕಡೆನೂ ಕೆಲವೊಂದು ಕಡೆ ಅನ್ಲಿಮಿಟೆಡ್ ಮಾಡಿದರು, ಆದರೆ ಇವಾಗ ನಿಲ್ಲಿಸ್ಬಿಟ್ಟಿದ್ದಾರೆ ನೋಡಿ. ಇದ್ದೆ ನಾನು ಅವಾಗ ಹೇಳಿದ್ನಲ್ಲ, ಸೀಟ್ ವ್ಯವಸ್ಥೆ ಎಲ್ಲ ದೊಡ್ಡದಾಗಿದೆ, ಸ್ವಲ್ಪ ಹ್ಯೂಜ್ ಆಗಿದೆ ಅಂತ, ಆ ಥರ. ಅದು ಒಂದು movie ನೋಡಬೇಕು, ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಇಲ್ಲಿ ಹೆಂಗಿರುತ್ತೆ ಅದನ್ನು ಕೂಡ ಮಕ್ಕಳು ಫುಲ್ಫಿಲ್ ಮಾಡಿದ್ರು. ಫ್ರೀ ಆಗಿದ್ದಾಗ ಹಳೆ ವೀಡಿಯೋಸ್ ನೋಡಿ, ನಿಮ್ಗೆ ಇನ್ನೊಂದಷ್ಟು ಇನ್ಫಾರ್ಮೇಷನ್ ಸಿಕ್ಕುತ್ತೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.